ಅಧಮ ಮರುಳುಗಳೇ, ಸದ್ದು ಸದ್ದು! ಈ ಸೌಬಲ ರಾಜ Shakuni ಯ ಆಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ, ಸದ್ದು ಸದ್ದು! ಈ ಸೌಬಲ ರಾಜ Shakuni ಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಏನೀ ಕಂಟಕದ ಕೇಕೆ, ಏನೀ ಪ್ರಳಯಾಗ್ನಿ! ದುರುಳ duryodhana ನೇ ಕೇಳು, ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನ ತೊಂಬತ್ತು ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ದಿನಕ್ಕೊಂದು ಇಡಿಯನ್ನ ದಿನಕ್ಕೊಂದು ಇಡಿಯನ್ನ ಒಳಲು ನೀರನ್ನು ಕೊಡುತ್ತಿದ್ದೆ. ಅಬ್ಬಬ್ಬ ಅಬ್ಬಬ್ಬ, ನೀನು ಕೊಡುತ್ತಿದ್ದ ಹಿಂಸೆಯನ್ನು ತಾಳಲಾರದೆ ಅದೆಲ್ಲವನ್ನು ನನಗೊಪ್ಪಿಸಿ ತಾವೆಲ್ಲರೂ ಉಪವಾಸಗೈದು ಒಬ್ಬೊಬ್ಬರಾಗಿಯೇ ಹತರಾದರು, ಒಬ್ಬೊಬ್ಬರಾಗಿಯೇ ಹತರಾದರು. ಅವರವರ ಮೃತ್ಯು ದೇಹದ ಸ್ಥಿರ ದೃಷ್ಟಿಯು ಈಗಲೂ ಸಿಡಿಲಿನಂತೆ ನನ್ನ ಹೃದಯವನ್ನು ಭೇದಿಸುತ್ತಿರುವುದು. ನಾನು ನಿನ್ನಂತೆಯೇ ಸಿಂಹಾಸನವನ್ನೇರಿ ಕುಳಿತು ರಾಜ್ಯಭಾರ ಮಾಡಬಹುದಿತ್ತು. ಆದರೆ ಅದು ನಿನ್ನಿಂದ ಸಾಧ್ಯವಾಗಲಿಲ್ಲ. ಕುರುಕುಲ ರಕ್ತಧಾರೆಯಿಂದ ಅವರೆಲ್ಲರನ್ನೂ ಪುನರುಜ್ಜೀವನಗೊಳಿಸುವನು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ಅಸಾಧ್ಯ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ತೆಗೆಯಬೇಕು, ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು.
ಅಯ್ಯಯ್ಯೋ,
ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ.
ಅಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ, ಅಳಬೇಡಿರೋ, ಅಳಬೇಡಿರೋ. ದುರುಳ duryodhana ನ ಸಕಲೋದಾರನ, ದುರುಳ duryodhana ನ ಸಕಲೋದಾರನ ಹಿತದಿಂದಲಿ ನಾಸವಗೈಯುವೆ. ಹಿತದಿಂದಲಿ ನಾಸವಗೈಯು. ಅಳಬೇಡಿರೋ ಎನ್ನ ಹತಭಾಗ್ಯ ಸಹೋದರರೇ, ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ, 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 ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರುಳ duryodhana ನೇ ಕೇಳು, ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚಿಂಡ ಮುಂಡ ರಕ್ತದಿಂದ ನಿನ್ನ ನಿರಂಜನವನ್ನು ಮಾಡಿಸುವೆನು. ಕೌರವೇಶ್ವರ, ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ kurukshetra ದಲ್ಲಿ ಈ Shakuni ಯಿಂದಾಗುವ ಹಿಂಸೆಯು ಭಯಂಕರವೆನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು, ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ, ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಒಂದು ನಿಟ್ಟಿಸುರನ್ನು ಬಿಡುವರಿಲ್ಲದಂತೆ ಮಾಡಿ ನಿನ್ನನ್ನು ನರಕದ ಮಾರ್ಗವನ್ನೇ ಹಿಡಿಸುವೆನು.
ಯಾರಿಗೆ Shakuni ನರಕದ ಮಾರ್ಗ?
ನಿನಗೆ.
ಏನಂದೆ?
ನಿನ್ನ ಪರಮ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ.
ಆ, ಹಾಗಾದರೆ ನಾನು ಮಾಡಿದ ಕಾರ್ಯವು ಯುಕ್ತವೇ Shakuni?
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರ ತಂದನಲ್ಲವೇ?
ಭಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ duryodhana ನು ಅಸಹಾಯ ಸೂರನು, ತನ್ನೆರಡು ತೋಳುಬಲಗಳಿಂದ ಇಡೀ ಪಾಂಡವರ ಸಮಸ್ತವನ್ನೇ ಎದುರಿಸುವಲ್ಲೆ. ಆದರೆ ಈ ಜಾತಿ ಕಲಹ ಉಚಿತವೇ Shakuni?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಆತನ ಮಾತು ಪರಿಗ್ರಹವೆಲ್ಲ duryodhana, ಪರಿಗ್ರಹವಲ್ಲ ಬಿಡು.
ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳೆ ಪ್ರಾಂತಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿಯ ಸತ್ಕಾರಕ್ಕೆ ಸಿದ್ಧಪಡಿಸು.
ಯದುಪತಿ ಶಿರವನ್ನು ಸಮಯವ ನೋಡಿ, ಯದುಪತಿ ಶಿರವನ್ನು ಸಮಯವ ನೋಡಿ, ನಾಂ ಕಡಿಯುವೆ ನಾಂ ಕಡಿಯುವೆ. ಅಗ್ರಜ,
ಸಹೋದರ,
ತಿರುಕವಿದುರನ ಮರುಕು ಸೆಳೆಯುವ, ತಿರುಕವಿದುರನ ಮರುಕು ಸೆಳೆಯುವ, ಆ ಗೊಲ್ಲನ ಮಹಿಮೆ ತಿಳಿಯದು ಅಗ್ರಜ, ಆ ಗೊಲ್ಲನ ಮಹಿಮೆ ತಿಳಿಯದು ಅಗ್ರಜ. ಯದುಪತಿ ಶಿರವನ್ನು ಸಮಯವ ನೋಡಿ, ನಾಂ ಕಡಿಯುವೆ ನಾಂ ಕಡಿಯುವೆ. ಅಗ್ರಜ, ಆಧಾರಪತಿ ಪಿತ್ರ ಗೋಪಾಲಕನು ತಮ್ಮ ಸತ್ಕಾರವನ್ನು ನಿರಾಕರಿಸುವುದಿಲ್ಲ. ಆಗತಿ ರಾಜ ಪ್ರಸಾರವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೇನು ಆಶ್ರಯಿಸುವನಂತೆ. ಅವನದಷ್ಟು ಅವಹೇಳನ ನೋಡು ಅಗ್ರಜ.
ಅವವೇಳನವಲ್ಲ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ಆತನಿಗೆ ವಿದುರನಂತಹ ಭಕ್ತರು ಮತ್ಯಾರಿರುವರು? ಈ ದಿನ ಆತನ ಸತ್ಕಾರ್ಯವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನಿನ್ನು ಚಿಂತಿಸಬೇಡ, ಹೋಗು ಸಹೋದರ.
ಅಗ್ರಜ, ದುರಾತ್ಮರ ಮದಾಂಧರ ಮದ ಮುರಿವೆ ನೀಚರ, ದುರಾತ್ಮರ ಮದಾಂಧರ ಮದವ ಮುರಿವೆ ನೀಚರ. ಉತ್ತರನ್ನು ಭೇದಿಸಿ ಛಲದ ಜಯಿಸಿ ಮೆರವೆನು. ಪುಂಡರನ್ನು ಭೇದಿಸಿ ಛಲದ ಜಯಿಸಿ ಮೆರವೆನು. ಮುದದಿ ಮೆರವಾದ ಮರ ಚಿರುವ ತೆರೆದು ಮೆರವೆನು. ಮುದದಿ ಮೆರವಾದ ಮರನು ಚಿರುವ ತೆರೆದು ಮೆರವೆನು. ದುರಾತ್ಮರ ಮದಾಂಧರ ಮದವ ಮುರಿವೆ ನೀಚರ, ಮದವ ಮುರಿವೆ ನೀಚರ, ಮದವ ಮುರಿವೆ ನೀಚರ. ಕೃಷ್ಣನಿಗೆ ಸತ್ಕಾರ ನನಗೆ ಒಪ್ಪದು ಒಪ್ಪದು.
ಸಹೋದರ, ಸಹೋದರ, ನನ್ನ ಪ್ರಿಯ ಸಹೋದರನ್ನು ಶಾಸನ ಮಾಡುವುದು Shakuni, ಹೀಗೇನು ಮಾಡುವುದು? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಭಕ್ತಿ ವೈರಾಗ್ಯಗಳನ್ನು ತೃಣಗಣಿಸಿ ದಾಸಿಪುತ್ರರ ಮರುಕು ಚಾವಡಿಯಲ್ಲಿ ಆಶ್ರಯಿಸಿದನಂತೆ. ಇದು ಹವಹೇಳನ ತಿಳಿಯಿತೋ? ಇದು ಹವಹೇಳನ.
ಕೃಷ್ಣನಲ್ಲಿ ನಿನಗೇಕೆ ಇಷ್ಟೊಂದು ದ್ವೇಷ Shakuni?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಆತನು ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವತರಿಸಿರುವನು.
ಹಾಗಾದರೆ
ಯಾರು ಅವನ ವೈರಾಗ್ಯ ಪ್ರಾಶನಕ್ಕೆ ಮರುಳಾಗಿ ಅವನನ್ನೇ ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಕಂಸ, ಜರಾಸಂಧ, ಶಿಶುಪಾಲರನ್ನು ಕಾರಣವಿಲ್ಲದೆ ಸಂಹರಿಸಿದನು. ಅರುಳು ಮರುಳನ ಮುದುಕನಾದ ಆ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳಿಸಿರುವನು. ಸಹೋದರರನ್ನು ಸುರಪಾನ ಮುಕ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ, ಇಂಥವನಿಗೆ ಮನ್ನಣೆಯೇ.
ಹಾಗಾದರೆ ಆ ನಂದ ಗೋಪಾಲಕನ ಮನೆಯ ಬಾಗಿಲಲ್ಲಿ ಈ duryodhana ನು ಸಹಾಯವನ್ನು ಬೇಡುವುದು ಉಚಿತ ಕಾರ್ಯವೇ Shakuni?
ಅದಕ್ಕೊಂದು ಉದ್ದೇಶವಿತ್ತು duryodhana. ಕಾಳ ಸರ್ಪದ ಹಲ್ಲನ್ನು ಕಿತ್ತ ಬಳಿಕ
ಕಿತ್ತ ಬಳಿಕ
ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯಾತ್ಮದ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿರುವುದು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಕೇಳಬೇಕಿತ್ತು.
ಆದರೆ
ಆದರೆ ಅರ್ಜುನನನ್ನು ನಿನ್ನ ಸಂಕಟದಿಂದ ಪಾರು ಮಾಡಿದನು.
ಕೃಷ್ಣನು ನೀನು ಹೇಳಿದಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ pandavaru ನ್ನು ಹಿಂಸಿಸಬೇಕಾಗುವುದಲ್ಲ Shakuni.
pandavaru ನ್ನು ಕೃಷ್ಣನಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ duryodhana, ಸಾಧ್ಯವಿಲ್ಲ. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಿಗೆ ಸಮ್ಮತಿಸಿ ಅವರಿಗೆ ಆಶ್ರಯವನ್ನೇ ಕೊಟ್ಟಿದ್ದೆ ಆದರೆ
ಕೊಟ್ಟಿದ್ದೇ ಆದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣ.
Shakuni!
pandavaru ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಕ್ಷಣಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಏನಿ ದೈತ್ಯ ದೃಷ್ಟಿ, ದೇಹಿ ದೇಹಿ ಎಂದು.
ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧವೇ ಹೊರತು ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ, ಕೊಡಲಾಗದು.
ಅಷ್ಟು ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಬಾರಿ ಬಾರಿಯೂ ಪ್ರತಿಷ್ಠೆ ತೋರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಬೇಕು,
ಆಗಲೇಬೇಕು.
ಆದರೆ ಅದಕ್ಕೊಂದು ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಅದೇನು ಮಾವ ನಿನ್ನ ಸಲಹೆ?
ಯಥಾ ಸಮಯ ಬಂದಾಗ ತಿಳಿಸುವೆನು. ನಡೆ ಕೌರವೇಶ್ವರ, ನಡೆ.
ಆಗಬಹುದು Shakuni.
ನನ್ನ ಸಲಹೆ, ನನ್ನ ಸಲಹೆಯನ್ನೇ ಪಡೆಯುತ್ತಿರು, ನಿನ್ನ ಕುಲದ ಬೇರನ್ನೇ ಕಿತ್ತೊಗೆಯುವೆನು. ನನ್ನನ್ನು ನಿನ್ನ ಹಿತೈಷಿ ಎಂದು ತಿಳಿದಿರೇನೋ ಮೂಡ. ನಾನು ಎಂದಿಗೆ ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆನೋ ಅಂದಿಗೆ ಕಾಗೆ ಒಕ್ಕ ಗೂಡಾಯಿತು, ಮಾರಿ ಒಕ್ಕ ಬೀಡಾಯಿತು. ಎಂದಿಗೆ ನಿನ್ನ ಮಡದಿಯಾದ ಭಾನುಮತಿಯು ಮಂಡೆಗೆದರಿ ಮುಂಡೆಯಾಗುವಳು, ಅಂದಿಗೆ ಈ ಶಕುನಿಗೆ ಶಾಂತಿ, ಮನಸ್ಸಾಂತಿ, ವಿಶ್ರಾಂತಿ. ಈ Shakuni ಎಂಬ ಮೂರಕ್ಷರದ ಅರ್ಥ ತಿಳಿದಿರುವೇನೋ ಮೂಡ. ಸಾ ಎಂದರೆ Shakuni, ಕು ಎಂದರೆ ಈ ನಿನ್ನ ಕುರುವಂಶ, ನೀ ಎಂದರೆ ನಿನ್ನಿಂದಲೇ ನಿರ್ವಂಶ. ಶಕುನಿಯಿಂದ ಕುರುವಂಶ ನಿರ್ವಂಶ. ಅಧಿಕಾರ ಮದದಿಂದ ಹುಬ್ಬಿ ಮೆರೆಯುತ್ತಿರುವೇನೋ ಮೂಡ. ಎಷ್ಟು ದಿನ ನಿನ್ನ ಅಧಿಕಾರ? ಅಧಿಕಾರ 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 ಮದದಿಂದ ಉಬ್ಬಿ ಮೆರೆಯುವೆ, ಆ Bhima ನಿಗೆ ಬಲಿಯ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಮದದಿಂದ ಹುಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಧರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲೇ ಕೌರವ, ಧರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲೇ ಕೌರವ, ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ಇದು ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಹುಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ನಾನು ನೋಡುವೆ, ನೀಚ ನಾನು ನೋಡುವೆ, ರೋಹಿ ನಾನು ನೋಡುವೆ. ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನು.
ಇದೇನು nataka ಆಡಿಸ್ಬೇಕಾ ಬೇಡ? ಇದು ಹೆಂಗೆ ಎತ್ಬಿಡ್ರಿ ನೋಡಿ, ಆರ್ಮಡಿಗೆ ಸತ್ ಬಂದದ ಅಲ್ಲ, ಅವ್ರಿಗೆ ಹಾಕಿ ನೋಡಿ, ಇಲ್ಲಿ ಆರ್ಮಡಿ ಬಾ ಬಾರ್ಸೋಕಾತ್ ಹಿಂಗೆ ಹಾಕಿದ್ರ ಸೌಂಡ್ ಬಾಲ್ ಗಂಗೆ ಅಂತಲ್ಲ. ಆಮೇಲೆ ನೋಡಿ ನೋಡಿ, ಅಲ್ಲ ಹಾಕಿ ಅವ್ರಿಗೆ ಬೇಡ ಅಂತಲ್ಲ. ಏ ಬೇಡ ಬಾ, ನೀವು ಒಳಕ್ಕೆ ಹಾಕಲ್ಲ ಅಲ್ಲಿ. ಅಲ್ಲ ಒಳಕ್ಕೆ ಎಸ್ತಿದಾರಲ್ಲ ಹಾರ್ಮೋನಿಯಂ ಪೆಟ್ಟಿಗ. ಅಲ್ಲ ಅವ್ರಿಗೆ ಹಾಕಿ ಬೇಡ ಅಂತಲ್ಲ.
ಅಧಿಕಾರ ಹೇಳುವೆನು ಕೇಳು. ಅಧಿಕಾರ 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 ಮದದಿಂದ ಹುಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.
ಧರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಕೌರವ, ಧರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವು ನನ್ನ ಮನದಲ್ಲಿ. ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ. ಕೌರವ, ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಹುಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡ್ ಸೂತ ಕರ್ಣನು ಪಾಪ ಕರ್ಣ. ಸೂರದನುವ ಹಿಡಿದು ನಿಲ್ಲುವ ವೀರ ಪಾರ್ಥನು ಅನ್ಯಾಯವಾಗಿ ಪ್ರಾಣ ಬಿಡ್ ಸೂತ ಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಕೌರವ, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಅವನ ಗದೆಯಿಂದ ನಿನ್ನ ತೊಡೆಯ ಕುಟ್ಟಿಕೊಳ್ಳುವನು. ಅವನ ಗದೆಯಿಂದ ನಿನ್ನ ಕೊಟ್ಟಿಕೊಳ್ಳುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಉಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ನಡೆ ಕೌರವೇಶ್ವರ ನಡೆ. ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ.
ಅತಿ ಆಸೆ ತುಂಬಿಬುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ ಕೌರವ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ಇದು ನಿನ್ನದು ತಪ್ಪು, ಇಲ್ಲ ನನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ನಡೆ ಕೌರವೇಶ್ವರ ನಡೆ. ರಣರಂಗದಲ್ಲಿ ಬೋರ್ಗರೆವ ಬಿರುಗಾಳಿ, ಗುಡುಗು, ಸಿಡಿಲು, ಮಳೆಗೆ ಕೊಚ್ಚಿ ಹೋಗುವೆ.